ಪರಿಸರ ಪ್ರೇಮಿ ದಿವಂಗತ ಸಂತೋಷ್ ಬೆಳ್ಳೂಟಿ ನೆನಪಿನಲ್ಲಿ ಗಿಡನಾಟಿ ಮೂಲಕ ಪರಿಸರ ದಿನ ಆಚರಣೆ. ವಿಶ್ವ ಪರಿಸರ ದಿನದ ಅಂಗವಾಗಿ ಶಿಡ್ಲಘಟ್ಟ ತಾಲೂಕಿನ ಹಿತ್ತಲಹಳ್ಳಿ ಬಳಿಯ ಬಸ್ ಡಿಪೋ ಆವರಣದಲ್ಲಿ ಗುರುವಾರ ದಿವಂಗತ ಪರಿಸರ ಪ್ರೇಮಿ ಸಂತೋಷ್ ಬೆಳ್ಳೂಟಿ ಅವರ ಸ್ಮರಣಾರ್ಥವಾಗಿ ಗಿಡನಾಟಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಮೂಲಕ ಪರಿಸರ ಸಂರಕ್ಷಣೆಗೆ ಅವರ ಕೊಡುಗೆಯನ್ನು ಸ್ಮರಿಸಲಾಯಿತು. ಆನೂರು ಗ್ರಾಮ ಪಂಚಾಯಿತಿ ಸದಸ್ಯೆ ವರಲಕ್ಷ್ಮಿ ಮಾತನಾಡಿ, ಸಂತೋಷ್ ಬೆಳ್ಳೂಟಿ ಅವರು ಜೀವನ ಪೂರ್ತಿ ಸಮಾಜಮುಖಿ ಮತ್ತು ಪರಿಸರ ಸ್ನೇಹಿ ಕಾರ್ಯಗಳಲ್ಲಿ ತೊಡಗಿದ್ದರು. ಅವರು ಕೈಗೊಂಡಿದ್ದ ಕೆಲಸಗಳನ್ನು ಸ್ವಲ್ಪ ಮಟ್ಟಿಗಾದರೂ ಮುಂದುವರಿಸೋಣ ಎಂಬ ಉದ್ದೇಶದಿಂದ ಈ ಗಿಡ ನೆಡುವ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ ಎಂದು ತಿಳಿಸಿದರು. ಪರಿಸರ ಸಂರಕ್ಷಣೆ ಎಲ್ಲರ ಜವಾಬ್ದಾರಿ. ಬರೀ ಗಿಡ ನಾಟಿ ಮಾಡೋದು ಸಾಕಾಗದು, ಅದನ್ನು ಪೋಷಿಸಿ ಬೆಳೆಸಿ ದೊಡ್ಡದಾಗಿ ಮಾಡುವುದು ನಮ್ಮ ಕರ್ತವ್ಯ. ನಾಟಿದ ಗಿಡಗಳ ಸಂರಕ್ಷಣೆಯ ಹೊಣೆಗಾರಿಕೆಯನ್ನು ನಾವು ತಾಳಬೇಕಿದೆ ಎಂದು ಹೇಳಿದರು.
ಎಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆ ಶುಭಾಶಯಗಳು. ಇವತ್ತಿನ ದಿನ ಸಂತೋಷ್ ಬೆಳ್ಳೂಟಿಯವರು ಮಾಡ್ತಾ ಇದ್ದಂಥ ಸಮಾಜಮುಖಿ ಕೆಲಸಗಳನ್ನು ಸ್ವಲ್ಪ ಮಟ್ಟಿಗಾದರೂ ನಾವು ಮುಂದುವರ್ಸೋಣ ಅಂದ್ಬಿಟ್ಟು ಈ ಗಿಡ ನೆಡೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಇದನ್ನು ಎಲ್ಲರೂ ಪಾಲಿಸ್ಬೇಕು. ಬರೀ ಗಿಡ ನಾಟಿ ಮಾಡೋದಲ್ಲ, ಅದನ್ನು ಬೆಳೆಸಿ ದೊಡ್ಡದು ಮಾಡೋದು ಕೂಡ ನಮ್ಮ ಜವಾಬ್ದಾರಿ. ಅದರ ರಕ್ಷಣೆ ಮಾಡಬೇಕು. ಈ ಸಮಯದಲ್ಲಿ ನಮಗೆ ಪ್ರೋತ್ಸಾಹ ಕೊಟ್ಟಂಥ ಎಲ್ಲರಿಗೂ, ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ.
ಹಿತ್ತಲಹಳ್ಳಿಯ ಪ್ರಗತಿಪರ ರೈತ ಸುರೇಶ್ ಮಾತನಾಡಿ, ವಿಶ್ವದಾದ್ಯಂತ ಪರಿಸರ ಸಂರಕ್ಷಣೆಗೆ ಒತ್ತು ನೀಡಲಾಗುತ್ತಿರುವ ಸಂದರ್ಭದಲ್ಲಿ ಆನೂರು ಗ್ರಾಮ ಪಂಚಾಯಿತಿಯು ದಿವಂಗತ ಸಂತೋಷ್ ಅವರ ನೆನಪಿನಲ್ಲಿ ವಿಶೇಷ ಗಿಡ ನಾಟಿ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ಸಂತಸದ ವಿಷಯ. ಅವರು ತಮ್ಮ ಜೀವನದಲ್ಲಿ ಕೆರೆಗಳ ಪುನಶ್ಚೇತನ, ಗುಡಿಗೋಪುರ ನಿರ್ಮಾಣ, ದೇವಾಲಯಗಳ ಸುತ್ತಲೂ ಹಸಿರೀಕರಣ ಹಾಗೂ ನೀರಿನ ಉಳಿವು ಕುರಿತಂತೆ ಹಲವಾರು ಶ್ರಮಪೂರ್ಣ ಕಾರ್ಯಗಳನ್ನು ಕೈಗೊಂಡಿದ್ದರು ಎಂದು ಹೇಳಿದರು. ಇನ್ನು ಬೆಳ್ಳೂಟಿ ಸಂತೋಷ್ ಅವರ ಪ್ರಯತ್ನದಿಂದ ಹಾನೂರು ಗ್ರಾಮ ಪಂಚಾಯಿತಿಗೆ ರಾಜ್ಯ ಮಟ್ಟದ ಪ್ರಶಸ್ತಿ ದೊರೆತಿದೆ. ಅವರು ಕಳೆದ ವರ್ಷಗಳ ಹಿಂದೆ ನೆಟ್ಟು ಪೋಷಿಸಿದ ಗಿಡಗಳು ಇಂದು ಹಣ್ಣು ಹಂಪಲು ನೀಡುತ್ತಿದ್ದು, ಸ್ಥಳೀಯ ಪಕ್ಷಿ ಪ್ರಾಣಿಗಳಿಗೆ ಆಶ್ರಯವಾಗಿವೆ. ಈ ಹಸಿರು ಸಂಭ್ರಮವು ಗ್ರಾಮಸ್ಥರಲ್ಲಿ ಪರಿಸರ ಜಾಗೃತಿಯನ್ನು ಮೂಡಿಸಿದ್ದು, ಮುಂದಿನ ಪೀಳಿಗೆಗೆ ಹಸಿರು ಪರಿಸರದ ಮಹತ್ವವನ್ನು ಅರಿಯುವಂತಾಗಿದೆ ಎಂದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಡಿಪೋ ವ್ಯವಸ್ಥಾಪಕ ನಾಗೇಶ್, ಬೆಳ್ಳೂಟಿ ನಾಗೇಶ್, ಹಿತ್ತಲಹಳ್ಳಿ ಮುನಿರಾಜ್, ವಸಂತ್, ಸುನೀಲ್, ಭಾರತಿ, ಅರುಣ, ಬಾಬು ಹಾಗೂ ಹಲವರು ಭಾಗವಹಿಸಿದ್ದರು.
ಇವತ್ತು ನಮ್ಮ ಆನೂರು ಪಂಚಾಯತಿಯ ನಮ್ಮ ಪರಿಸರ ಪ್ರೇಮಿ ಸಂತೋಷರವರ ಒಂದು ಜ್ಞಾಪಕಾರ್ಥವಾಗಿ ಅವರು ನಮ್ಮ ಪಂಚಾಯತಿಗೆ ರಾಜ್ಯ ಪ್ರಶಸ್ತಿ ತಂದುಕೊಟ್ಟಂಥದ್ದು, ಪರಿಸರದ ಬಗ್ಗೆ ಇರ್ಬೋದು, ನೀರನ್ನ ಉಳಿಸೋಂಥದ್ದು ಬಗ್ಗೆ ಇರ್ಬೋದು, ಕೆರೆ ನಿರ್ಮಾಣಗಳಾಗಿರೋಂಥದ್ದು, ಕೆರೆ ಪುನಶ್ಚೇತನ ಇರ್ಬೋದು, ಗುಡಿ ಗೋಪುರಗಳು, ದೇವಸ್ಥಾನಗಳು ಅಂತ ಮಹಾನ್ ಭಾವರ ಒಂದು ಪರಿಸರ ಪ್ರೇಮಿ ಸಂತೋಷ್ರವರ ನೆನಪು ಇವತ್ತು ಪರಿಸರ ದಿನಾಚರಣೆ ಅಂಗವಾಗಿ ನಮ್ಮ ವರಲಕ್ಷ್ಮಿ ಅವರು, ಮರಣ ಅವರು, ನಮ್ಮ ಎಲ್ಲ ನಮ್ಮ ಡಿಪೋ ಮ್ಯಾನೇಜರ್ ನಾಗೇಶ್ವರ್ ಅವರ ಒಂದು ಸಹಯೋಗದೊಂದಿಗೆ ನಮ್ಮ ಬೆಳ್ಳುಟ್ಟಿ ನಾಗೇಶ್ವರ್ ಅವರು ಎಲ್ಲ ಒಟ್ಟಿಗೆ ನಾವು ಸೇರಿ ಇವತ್ತು ಒಂದು ಪರಿಸರದ ಬಗ್ಗೆ ಕಾಳಜಿ ವಹಿಸಿ ಗಿಡ ನೆಡೋಂಥ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ವಿ. ನಮ್ಮ ಸಂತೋಷ್ ಅವರು ಏನಿವತ್ತು ನಮ್ಮ ಪಂಚಾಯತಿಯಲ್ಲಿ ಸುಮಾರು 10-15 ಸಾವಿರ ಗಿಡ ನಾಟಿ ಮಾಡಿದರು. ಆ ಒಂದು ಗಿಡ ಇವತ್ತು ಹಣ್ಣು ಹಂಪಲು ಕೊಟ್ಟು ಇವತ್ತು ಪ್ರಾಣಿ ಪಕ್ಷಿಗಳ ಸಂಕುಲ ಇವತ್ತು ಅದನ್ನೆಲ್ಲ ತಿಂದು ಆ ಸಂತೋಷದ ನೆನಪು ಅವರು ಏನು ಇವತ್ತು ಮಾಡಿದರು ನಮಗೆ ಸದಾ ಹಸಿರಾಗಿ ಅವರ ಏನು ಇರುವಂಥದ್ದು ನಮ್ಮ ಜೊತೆಯಲ್ಲಿ ಇವತ್ತು ಪರಿಸರ ಹೇಳ್ತಾ ಇದೆ. ಆ ಥರದ್ದು ಒಂದು ನಮ್ಮ ಸಂತೋಷರವರ ಒಂದು ಏನು ಅವರು ಪರಿಸರ ಉಳಿಸಿದ್ರು, ಅದನ್ನೇ ನಾವು ಕಂಟಿನ್ಯೂ ವರ್ಷ ವರ್ಷ ನಾವು ಮಾಡ್ತಾ ಮಾಡಬೇಕು ಅಂತೇಳಿ ಮಾಡ್ತಾ ಇವಾಗಿದ್ದೀವಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳೋಕ್ಕೆ ನಾವು ಇಚ್ಛಿಸ್ತಾ ಇದ್ದೀವಿ.